ನನ್ನ ಹೆಸರು ಬಸನಗೌಡ ಪಿ ಧರ್ಮಗೊಂಡ, ಬೆಳಗಾವಿ ವಿಭಾಗೀಯ ರಾಜ್ಯ ಉಪಾಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಉಪಾಧ್ಯಕ್ಷ ಮುತ್ತುಗೌಡ ಪಾಟೀಲ, ಗ್ರಾಮ ಘಟಕದ ಅಧ್ಯಕ್ಷ ಹೆಸರು ಶಿವಾನಂದ್ ಅವರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಸಂಚಾಲಕ ಧರ್ಮಣ್ಣ ಗಬ್ಸಳಿಗೆ ಅವರು. ಇವತ್ತಿನ ಪ್ರೆಸ್ ಮೀಟ್ ಕರೆದಿದ್ದ ಉದ್ದೇಶ, ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ದಿನಾಂಕ 3/11/2025ರಂದು ಮಾನ್ಯ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ, ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಭೆ ಕರೆಯಲಾಗಿದ್ದು, ಸಭೆಯಲ್ಲಿ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು, ಸಂಪೂರ್ಣ ಜಿಲ್ಲಾ ಆಡಳಿತ ರೈತಪರ ಧ್ವನಿ ಎತ್ತಿದ್ದು ತುಂಬ ಒಳ್ಳೆಯ ಸಂದೇಶ. ಮತ್ತು ಅದರ ಜೊತೆಗೇ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಮತ್ತು ಎಲ್ಲ ಸರ್ವ ಸಂಘಟನೆ ಪದಾಧಿಕಾರಿಗಳು ಒಳಗೊಂಡಂತೆ ನಿನ್ನೆ ಸಭೆಗೆ ಹಾಜರಾಗಿದ್ದರು. ಆದರೂ ಕನಿಷ್ಠ 12 ವರ್ಷಗಳಿಂದ ಸಂಪೂರ್ಣವಾಗಿ ಕಾರ್ಖಾನೆ ಮಾಲೀಕರು ರೈತರನ್ನು ವಂಚನೆ ಮಾಡುತ್ತಾ ಬಂದಿರುತ್ತಾರೆ. ಆದ ಕಾರಣ ಈ ಸರ್ತಿ ಒಂದು ಬೆಲೆ ನಿಗದಿ ಮಾಡ್ರಿ ಅಂತೇಳಿ ಒಂದು ಹಠ ತೊಟ್ಟು ದರ್ ಸರ್ತಿ 1800 ಹಿಡ್ಕೊಂಡು ನಾವು ಬೆನ್ನು ಹತ್ತಿದ್ದೀವಿ. 1800ದ್ದು 2000 ಮಾಡ್ಯಾರ, 2000ದ 2200 ಮಾಡ್ಕೊತ ಹೊಂಟಾರ, 2500 ಮಾಡಿದ್ರು, 2700 ಮಾಡ್ಯಾರ. ಅದು ನಮಗೆ ಈ ಸರ್ತಿ ಸಂಪೂರ್ಣವಾಗಿ ರೈತರಿಗೆ ಅದು ಸಾಲ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಈ ಸದ್ದ ಮೊದಲ 200 ರೂಪಾಯಿ ಕೂಲಿ ಕಾರ್ಮಿಕರ ಕೆಲಸ ಇದಿತ್ತು, ಈ ಸದ್ದ 600 ರೂಪಾಯಿ ಆಗ್ಯದ. ಅದಕ್ಕೆ ಈ ಸದ್ದ ಉಳುಮೆ ಮಾಡಾಗ ಅವಾಗ 300 ರೂಪಾಯಿ ಇತ್ತು ಟ್ರ್ಯಾಕ್ಟರ್ದು, ಈ ಸದ್ದ 600 800 ರೂಪಾಯಿ ಆಗ್ಯದ. ಈಗ ಏನಪ್ಪ ಅಂತಂದ್ರೆ ಎಲ್ಲನೂ ಹೆಚ್ಚಾಗಿದ್ದ ಕಾರಣ ಈ ಸರ್ತಿ ನಮ್ದು ಏನಪ್ಪ ಅಂತಂದ್ರೆ ಕಬ್ಬಿನ ಬೆಲೆ 3500 ಬೆಲೆ ನಿಗದಿ ಆಗ್ಬೇಕಂತೇಳಿ ನಾವು ಸಂಪೂರ್ಣವಾಗಿ ಜವಾಬ್ದಾರಿ ತೊಗೊಂಡಿದ್ವಿ. ಇದಕ್ಕೆ ರೈತ ಸಂಘಟನೆ ಮತ್ತು ರೈತರೆಲ್ಲ ಇದಕ್ಕೆ ಸಮ್ಮತಿಗೊಂಡು 3500 ಬೆಲೆ ನಿಗದಿ ಮಾಡಿದ್ರೆ ಮಾತ್ರ ಮುಂದಿನ ದಿನಮಾನಗಳಲ್ಲಿ ರೈತರಿಗೆ ಒಂದು ನಮ್ಗೆ ಉಳಿಲಿಕ್ಕೆ ಅವಕಾಶ ಇದೆ ಅಂತೇಳಿ ಇವತ್ತು ನಾವು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಮತ್ತೇನಪ್ಪ ಅಂತಂದ್ರೆ ಇದಕ್ಕೆ ಕಾರ್ಖಾನೆ ಮಾಲೀಕರು ತಮ್ಮ ಹಳೆ ಚಾಳಿನೇ ಮುಂದುವರಿಸಿ ನಾವು ಕೇಳಿ ಹೇಳ್ತೀವಿ, ನಾವು ಕೇಳ್ಕೊಂಡು ಹೇಳ್ತೀವಿ, ನೋಡ್ಕೊಂಡು ಹೇಳ್ತೀವಿ ಅನ್ನೋ ಭಾವನೆಗಳು ಬಿಡ್ಬೇಕಿನ್ನ. ಫಸ್ಟ್ ಏನಪ್ಪ ಅಂತಂದ್ರೆ 3500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು. ಮತ್ತೇನಪ್ಪ ಅಂತಂದ್ರೆ ಇದಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಂಪೂರ್ಣವಾಗಿ ಜವಾಬ್ದಾರಿ ಹೊತ್ಕೊಂಡು ರೈತರಿಗೆ ನ್ಯಾಯ ಕೊಡುವಂಥ ಪ್ರಯತ್ನ ಮಾಡಬೇಕು. ಮತ್ತೇನಪ್ಪ ಅಂತಂದ್ರೆ ಈ ಸದ್ದ ಅವ್ರು ಅಕಸ್ಮಾತ್ ಇದೇ ಚಾಳಿ ಮುಂದುವರ್ಸಿದ್ರಂತಂದ್ರೆ ನಾವೆಲ್ಲ ಪ್ರತಿ ಗ್ರಾಮಗಳಿಗೂ ಹೋಗಿ ನಾವೇನಪ್ಪ ಅಂತಂದ್ರೆ 3500 ರೂಪಾಯಿ ಬೆಲೆ ನಿಗದಿ ಆಗಿದ ಬಳಕೆನೇ ಕಬ್ಬು ಕಟಾವು ಮಾಡೋಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ರೈತರಿಗೂ ಒಂದು ಜಾಗೃತಿ ಮೂಡಿಸುವಂಥ ಪ್ರಯತ್ನ ಮಾಡ್ತೀವಿ ಇವತ್ತು.
ಬಸವಣ್ಣ, ಈ ಕಡೆ ನೋಡಿ ಮಾತಾಡ್ರಿ.
ಏನಪ್ಪ ಅಂತಂದ್ರೆ ಈ ಸದ ಎಲ್ಲ ಹಳ್ಳಿಗಳಿಗೆ ಹೋಗಿ ರೈತರಿಗೆ ಒಂದು ಜಾಗೃತಿ ಮೂಡಿಸ್ತೀವಿ. ಏನಪ್ಪ ಅಂತಂದ್ರೆ ನೀವು ಹಿಂದಿನ ಈ ಸದ ಮುಂಗಾರು ಬೆಳೆ ಸಂಪೂರ್ಣವಾಗಿ ಹಾಳಾಗಿದ್ದ ಕಾರಣ, ಕಬ್ಬ ಒಂದು ಸಣ್ಣ ಪುಟ್ಟ ಅಲ್ಪ ಸ್ವಲ್ಪ ಉಳಿದಿದ್ದ ಕಾರಣ ನಾವು 3500 ರೂಪಾಯಿ ಬೆಲೆ ನಿಗದಿ ಮಾಡಿನೇ ಕಬ್ಬು ಕಟಾವು ಮಾಡ್ಬೇಕಂತೇಳಿ ನಮ್ಮ ರೈತರಿಗೆ ನಾವು ವಿನಂತಿ ಮಾಡೋದ್ರ ಜೊತೆಗೇನೆ ಅವ್ರಿಗೊಂದು ಸಹಕಾರ ಮಾಡುವಂಥ ಪ್ರಯತ್ನ ಮಾಡ್ಲಿಕ್ಕೆ ಹೇಳ್ತೀವಿ ರೀ. ಅದಕ್ಕೇನಪ್ಪ ಅಂತಂದ್ರೆ ಇದಕ್ಕೆ ಸಂಪೂರ್ಣವಾಗಿ ಇವತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಜವಾಬ್ದಾರಿ ಹೊತ್ಕೊಂಡು ರೈತರಿಗೆ ಒಂದು ನ್ಯಾಯಯುತ ಬೆಲೆ ಕೊಡಿಸುವಂಥ ಪ್ರಯತ್ನ ಮಾಡಬೇಕು. ಒಂದ್ ವೇಳೆ ಇದೇ ಮುಂದುವರೆದಿತ್ತಂದ್ರೆ ಮುಂದಿನ ದಿನಮಾನಗಳೇನಪ್ಪ ಅಂತಂದ್ರೆ ನಾವು ತಾಲೂಕಾ ಕಚೇರಿ ಮುಂದೆ ಅನಿರ್ದಿಷ್ಟವಾಗಿ ಧರಣಿ ಸತ್ಯಾಗ್ರಹ ಮತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ಕೊಳ್ಳುವಂಥ ಪ್ರಯತ್ನ ಆಗಬಾರದು. ಅದೇನಪ್ಪ ಅಂತಂದ್ರೆ ಇದು ಮುಂದುವರಿತಂದ್ರೆ ನಾವು ಮಾಡುವಂಥ ಪ್ರಯತ್ನ ಮಾಡ್ಬೇಕಾಗ್ತದೆ. ಅದಕ್ಕೇನಪ್ಪ ಅಂತಂದ್ರೆ ಈ ಸದ್ದ ಬೆಳೆ ಪರಿಹಾರನೂ ಕೂಡ ಇನ್ಕುವರಿಗೂ ಇವತ್ತು ಸಮೀಕ್ಷೆ ಆಗ್ಯದ, ಎಲ್ಲ ಪದಾಧಿಕಾರಿಗಳು ಬಂದು ಭೇಟಿಗ್ಯಾರ, ರಾಜಕಾರಣಿಗಳು ಬಂದು ಭೇಟಿಗ್ಯಾರ, ಅಧಿಕಾರಿಗಳು ಬಂದು ಭೇಟಿಗ್ಯಾರ. ರೈತರಿಗೆ ಏನಪ್ಪ ಅಂತಂದ್ರೆ ಶಾಂತ್ವನ ಹೇಳ್ಯಾರ, ಪುನಃ ಇನ್ಕುವರೆಗೆ ಬೆಳೆ ಪರಿಹಾರ ಬಂದಿಲ್ಲ. ತಕ್ಷಣ ಏನಪ್ಪ ಅಂತಂದ್ರೆ ಬೆಳೆ ಪರಿಹಾರ ಕೂಡಲೇ ಒದಗಿಸುವಂಥ ಪ್ರಯತ್ನ ಮಾಡಬೇಕು. ಅದಕ್ಕೇನಪ್ಪ ಅಂತಂದ್ರೆ ಈಗ ನಾವು ಸಾಕಷ್ಟು ಸಲ ಹೇಳಿ ಹೇಳಿನೇ ಇವತ್ತೆಲ್ಲ ಜನಪ್ರತಿನಿಧಿಗಳಿಗೂ ಹೇಳೋದಾಯ್ತು, ಮತ್ತೇನಪ್ಪ ಅಂತಂದ್ರೆ ಅಧಿಕಾರಿಗಳಿಗೂ ಹೇಳಿದಾಯ್ತು. ಯಾವುದೇ ರೀತಿಯಿಂದ ಅವು ಸ್ಪಂದನೆ ಮಾಡಿ ತಕ್ಷಣ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇಲ್ಲ. ಅದಕ್ಕೆ ಈಗ ಏನಪ್ಪ ಅಂತಂದ್ರೆ ನಾವು ಅದಕ್ಕೆ ಮುಂಜಾಗ್ರತವಾಗಿ ಇವತ್ತು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಜವಾಬ್ದಾರಿ ಹೊತ್ಕೊಂಡು ರೈತರಿಗೆ ಒಂದು ನ್ಯಾಯಯುತ ಬೆಲೆ ಕೊಡಿಸುವಂಥ ಪ್ರಯತ್ನ ಮಾಡ್ಬೇಕಂತ ಹೇಳಿ ಇವತ್ತು ನಾವು ಈ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀವಿ.
ಫಸ್ಟಿಗೆ ಹೇಳ್ತಾ ಫಸ್ಟ್.
ಸಿಂದಗಿ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಇವತ್ತು ಈ ವರ್ಷದ 2025-26ನೇ ಸಾಲಿನ ಕಬ್ಬು ರೈತ ಒಂದು ಹೋರಾಟವನ್ನು ಏನು ನಡೀತಾ ಇದೆ ರಾಜ್ಯಾದ್ಯಂತ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಅನೇಕ ಇವತ್ತು 8 ಕಾರ್ಖಾನೆಗಳು ಕಬ್ಬು ನುಡಿಸುವಂಥ ಕಾರ್ಖಾನೆಗಳು ನಮ್ಮ ಜಿಲ್ಲೆಯಲ್ಲಿ ಹುಟ್ಕೊಂಡಿದ್ದಾವೆ. ಸಾಕಷ್ಟು ಮೊದಲು ಬಯಲುಸೀಮೆ ಇರತಕ್ಕಂಥ ಒಂದು ನಮ್ಮ ಬಿಜಾಪುರ ಜಿಲ್ಲೆ ನೀರಾವರಿಯಿಂದ ಇವತ್ತು ಸಾಕಷ್ಟು ಕಬ್ಬು ಬೆಳೆಗಾರರು ಇವತ್ತು ನಾವು ರೈತರು ಹುಟ್ಕೊಂಡಿದ್ದೀವಿ. ಅದರ ಜೊತೆಗೆ ಫ್ಯಾಕ್ಟ್ರಿ ಕೂಡ ಅನೇಕ ಫ್ಯಾಕ್ಟ್ರಿಗಳು ಕೂಡ ಆಗಿದ್ದಾವೆ. ಅದರ ಜೊತೆಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಈ ರೀತಿ ಒಂದು ವಾತಾವರಣ ಸೃಷ್ಟಿಯಾಗ್ಯದಪ್ಪ ಅಂತಂದ್ರೆ ಸುಮಾರು ವರ್ಷಗಳಿಂದ ರೈತರು ಹೋರಾಟ ಮಾಡುತ್ತಾ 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 ಬಂದು ಇವತ್ತು ನಮ್ಗೆ ಏನಾಗಿದೆಪ್ಪ ಅಂತಂದ್ರೆ 2700 ರೂಪಾಯಿ ರೇಟ್ ನಮಗೆ ಸಾಲ್ತಾ ಇಲ್ಲ. ಯಾಕೆ ಸಾಲ್ತಾ ಇಲ್ಲಪ್ಪ ಅಂತಂದ್ರೆ ಈ ವರ್ಷ ಒಂದು ಭೀಕರ ಒಂದು ಮಳೆ, ಅದರೊಳಗೆ ಒಂದು ರಾಸಾಯನಿಕ ಗೊಬ್ಬರದಿಂದ ಅನೇಕ ತೊಂದರೆಗಳು ಉಂಟಾಗ್ಯಾವ. ದಯವಿಟ್ಟು ನಮ್ಮ ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ, ವಿಶೇಷವಾಗಿ ನಮ್ಮ ಜಿಲ್ಲೆಯವರೇ ಇವತ್ತು ಸಕ್ಕರೆ ಸಚಿವರಿದ್ದಾರೆ, ಶಿವಾನಂದ ಪಾಟೀಲ್ ಅವರು ನಮ್ಮ ಜಿಲ್ಲೆಯವರೇ ಸಕ್ಕರೆ ಸಚಿವರಿದ್ದಾರೆ. ಅವರು ಮಧ್ಯಸ್ಥಿಕೆ ವಹಿಸಿ ಈ ಸ್ಥಳೀಯ ಶಾಸಕರು ಒಳಗೊಂಡು ಇವತ್ತು ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮ ಸಿಂದಗಿ ಮತಕ್ಷೇತ್ರದಲ್ಲಿ ಇರತಕ್ಕಂಥ ಫ್ಯಾಕ್ಟರಿಗಳು 4 ಫ್ಯಾಕ್ಟರಿಗಳಿದ್ದಾವೆ. ಆ ಫ್ಯಾಕ್ಟರಿಗಳ ಮಾಲೀಕರನ್ನು ಕರೆಸಿ ಇವತ್ತು 3500 ರೂಪಾಯಿ ರೇಟನ್ನು ಫಿಕ್ಸ್ ಮಾಡಿ ಇವತ್ತು ಕಟಾವು ಮಾಡಲಿಕ್ಕೆ ಒಂದು ಅನುಮತಿಯನ್ನು ಮಾಡಿ ಕೊಡಬೇಕು. ಯಾವುದೇ ರೀತಿಯಿಂದ ರೈತರಿಗೆ 3500 ರೂಪಾಯಿ ಕೊಡದೇ ಇದ್ದರೆ ನಾವು ಪ್ರತಿಯೊಂದು ಗ್ರಾಮಗಳಿಗೆ ತೆರಳಿ ರೈತರಿಗೆ ಜಾಗೃತಿಯನ್ನು ಮೂಡಿಸುವ ಮುಖಾಂತರ ಇವತ್ತು 3500 ರೂಪಾಯಿ ರೇಟ್ ಆದರೂ ಮಾತ್ರ ಕಬ್ಬು ಕಟಾವಕ್ಕೆ ಅನುಕೂಲ ಮಾಡಿಕೊಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ. ನಮಸ್ಕಾರ.
ತಾಲೂಕಾ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಸಂಚಾಲಕರಾಗಿ ಇವತ್ತು ನಾನು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಪ್ಪ ಅಂತಂದರೆ, ರೈತರು ಅನೇಕ ವರ್ಷಗಳಿಂದ ಪ್ರಕೃತಿ ವಿಕೋಪಗಳಿಂದ ತಾವು ಬೆಳೆತಕ್ಕಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ಸಿಗದೇನೆ ಇವತ್ತು ಎಷ್ಟೋ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ಕೆಲಸ ಕಾಣ್ತಾ ಇದ್ದೀವಿ. ಯಾಕೆ ಈ ರೀತಿ ಆಗ್ತಾಯಿದೆಯಪ್ಪ ಅಂತಂದರೆ, ಇವತ್ತು ಹೆಚ್ಚಾಗ್ತಕ್ಕಂಥದ್ದು ಬೆಲೆ, ಇವತ್ತು ರಾಸಾಯನಿಕ ಗೊಬ್ಬರ ಇರ್ಬೋದು, ಔಷಧಿ ಇರ್ಬೋದು, ಇವತ್ತು ಲೇಬರ್ ಪೇಮೆಂಟ್ ಇರ್ಬೋದು, ಪ್ರತಿಯೊಂದು ಕೂಡ ಇವತ್ತು ರೈತನ ಮೇಲೆ ಹೊರೆ ಆಗ್ತಾಯಿದೆ. ಹೊರೆಯಿಂದ ರೈತ ಇದರಿಂದ ಯಾವುದೇ ಒಂದು ಪ್ರತಿಫಲ ಕಾಣದೇನೆ ಮುಂದೆ ಅವನ ಮಕ್ಕಳ ಭವಿಷ್ಯ ಕೂಡ ಕಟ್ಕೊಳ್ಳಿಕ್ಕೆ ಆಗದೇನೆ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ಪ್ರಸಂಗ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಅವ್ರು ಬೇಡ್ತಾ ಇರೋದು ನಮಗೇನು ಮನೆ ಕಟ್ಟಿ ಕೊಡ್ರಿ ಅಂತ ಕೇಳ್ತಾ ಇಲ್ಲ, ಒಂದು ಆಸ್ತಿ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನೀವು ಕೊಡ್ತಕ್ಕಂಥ ಬೆಲೆಯನ್ನು ಕೂಡ ಅದನ್ನು ವೈಜ್ಞಾನಿಕವಾಗಿ ಕೊಡಿ, ಸ್ವಲ್ಪ ಹೆಚ್ಚಿಗೆ ಮಾಡಿ ನಿರ್ದಿಷ್ಟ ಒಂದು ಬೆಲೆಯನ್ನು ಕೊಟ್ಟು ನಮ್ಮ ರೈತರ ಸಂಕಷ್ಟಕ್ಕೆ ತಾವು ಸ್ಪಂದಿಸಬೇಕು ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತಿನ ಒಂದು ಬಡ ರೈತ, ಒಬ್ಬ ಸಾಮಾನ್ಯ ರೈತ, ಕೂಲಿ ಕಾರ್ಮಿಕರು ಇವತ್ತು ಒಂದು ತನ್ನ ಮಗಳ ಮದುವೆಯನ್ನು ಮಾಡಬೇಕಾದ್ರೆ ಇವತ್ತು ಒಂದು ಇರ್ತಕ್ಕಂಥ ತನ್ನ ಒಂದು ಆಸ್ತಿಯನ್ನು ಮಾರಿ ಮಾಡುವಂಥ ಒಂದು ಪ್ರಕ್ರಿಯೆಗಳು ಇವತ್ತು ಹಳ್ಳಿಗಳಲ್ಲಿ ನಡೀತಾ ಇದೆ. ಯಾಕಪ್ಪ ಅಂತ ಕೇಳಿದರೆ, ಒಂದು ಮಂಗಳಸೂತ್ರ ಮಾಡಲಿಕ್ಕೆ ಇವತ್ತು ಮಗಳಿಗೆ ಒಂದು ಮಂಗಳಸೂತ್ರ ಮಾಡಲಿಕ್ಕೆ ಒಂದು ತೊಲಿ ಬಂಗಾರ ತೊಗೊಂಬಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಇವತ್ತು ವ್ಯಯಿಸುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅಂಥ ಒಂದು ಸಂಕಷ್ಟ ಪರಿಸ್ಥಿತಿಯಲ್ಲಿ ರೈತ ಇದ್ದಾಗ ಪ್ರಕೃತಿ ವಿಕೋಪದ ಜೊತೆಗೇ ಸಫರಾಗಿ ತನ್ನ ಬದುಕನ್ನು ಕಟ್ಟಿಕೊಂಡು ಮಕ್ಕಳ ಒಂದು ಭವಿಷ್ಯವು ಕೂಡ ಇದು ಮಾಡ್ದೇ ಸತತವಾಗಿ ವಿಫಲರಾಗ್ತಾ ಬರ್ತಾ ಇರೋದ್ರಿಂದ ಅವರ ಹೊಟ್ಟೆ ಮೇಲೆ ಒಂದು ಬರೆ ಎಳೆಯುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಆಗಲಿ ಕಾರ್ಖಾನೆ ಮಾಲೀಕರಾಗಲಿ ಮಾಡ್ದೇ ಅವರ ಒಂದು ಕಷ್ಟಕ್ಕೆ ಸ್ಪಂದಿಸಿ ಆ ಬೆಲೆ ನಿಗದಿಯನ್ನು ಮಾಡಿ, ಮೊದಲು ಮೆಕ್ಕೆಜೋಳ 2500 ರೂಪಾಯಿ ಮಾರ್ತಾಯಿದ್ರು, ಈಗ ಅದು 1500 1600 ಆಗಿದೆ. ಈರುಳ್ಳಿ ಬೆಲೆ ಅಂತೂ ನೆಲಕಚ್ಚಿ ಹೋಗಿದೆ. ಉಳಿದಿರ್ತಕ್ಕಂಥ ಅಲ್ಪ ಅಲ್ಪ ಸಹ ಬೆಳೆಗಳ ಸಹಿತ ಇವತ್ತು ಜಲಾಮೃತ ಆಗಿ ಯಾವುದೇ ಬೆಳೆ ಕೂಡ ರೈತರಿಗೆ ಇವತ್ತು ಕೈ ತಲುಪಿಲ್ಲ. ಇದು ಕಬ್ಬಿನ ಅಳಿದುಳಿದ ಕಬ್ಬು ಸಹಿತ ಒಂದು ಸರಿಯಾದ ಬೆಲೆ ಇಲ್ಲದೇ ಇವತ್ತು ಕಾರ್ಖಾನೆ ಒಂದು ವಂಚನೆಗೆ ಒಳಗಾಗಿ ಸರಿಯಾದ ತೂಕದ ವ್ಯವಸ್ಥೆ ಇಲ್ಲದೇ ರೈತ ಅದರಲ್ಲಿ ಕೂಡ ಸಫಲಾಗಿ ಯಾವುದೇ ಪ್ರತಿಫಲ ಕಾಣದೇ ಇವತ್ತು ಸಂಕಷ್ಟದಲ್ಲಿದ್ದಾನೆ. ಆ ಒಂದು ಸಂಕಷ್ಟಕ್ಕೆ ಸ್ಪಂದಿಸಿ ಮುಂದಿನ ದಿನಮಾನಗಳಲ್ಲಿ ತಾವೆಲ್ಲರೂ ಶಾಸಕರಾಗಿರ್ಬೋದು, ಉಸ್ತುವಾರಿ ಸಚಿವರಾಗಿರ್ಬೋದು, ಸಕ್ಕರೆ ಸಚಿವರಾಗಿರ್ಬೋದು, ಎಲ್ಲರೂ ಸ್ಪಂದನೆಯನ್ನು ಮಾಡಿ ನಮ್ಮ ಒಂದು ಈ ಕೂಗಿಗೆ ತಾವೆಲ್ಲರೂ ಭಾಗಿಯಾಗ್ತೀರಿ ಅನ್ನುವಂಥ ಒಂದು ನಂಬಿಕೆಯಿಂದ ತಾಳ್ಮೆಯಿಂದ ನಾವೊಂದು ಮಾತನ್ನು ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಮುಂದುವರೆದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ನಮ್ಮ ರೈತ ಬಾಂಧವರು ಇಳಿಬೇಕಾಗತ್ತೆ ಅಂತ ಅವಕಾಶ ತಾವು ಮಾಡಿಕೊಡದೇನೆ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಈ ಮುಖಾಂತರ ತಮ್ಮೆಲ್ಲರಿಗೆ.